ತಾಲೂಕಿನ ಎಲ್ಲ ಸಾರ್ವಜನಿಕ ಬಾಂಧವರಿಗೆ ನನ್ನ ನಮಸ್ಕಾರಗಳು. ಏನು ಇವತ್ತಿನ ದಿನ ಮಾಧ್ಯಮ ಮುಂದ್ಗಡೆ ಬಂದಿದ್ದೀವಿ ನಾವು, ಇದೊಂದು ದೇಶದ ಗಂಡಾಂತರ ಬಗ್ಗೆ ಮಾತಾಡೋಕೆ ಬಂದಿದ್ದೀವಿ. ವಕ್ಫ್ ಬೋರ್ಡ್ ಇವತ್ತೇನಿದೆ, ಇಡೀ ರಾಜ್ಯವನ್ನು ನುಂಗ್ತಾ ಇದೆ, ಇಡೀ ದೇಶದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡ್ತಾ ಇದೆ. ಈ ವಕ್ಫ್ ಬೋರ್ಡ್ ಇಂದ ಈ ಸಾಮಾನ್ಯ ರೈತರಿಗೆ, ಬಡವರಿಗೆ, ಅವ್ರ ಮೇಲೆ ಈ ವಕ್ಫ್ ಬೋರ್ಡ್ ಹೋಗ್ಬಿಟ್ಟು ಅವರ ಶಕ್ತಿಯನ್ನ ಪ್ರದರ್ಶನ ಮಾಡಿ ಅವ್ರನ್ನೆಲ್ಲ ಬೀದಿಗೆ ತಗೊಬರೋ ಪರಿಸ್ಥಿತಿ ಮಾಡ್ತಾ ಇದ್ದಾರೆ. ವಕ್ಫ್ ಬೋರ್ಡ್ ಎಲ್ಲಿದೆ? ನಮ್ಮ ಭಾರತದಲ್ಲಿದೆಯಾ, ಇಲ್ಲ ಪಾಕಿಸ್ತಾನದಲ್ಲಿದೆಯಾ, ಇಲ್ಲ ಇನ್ನೆಲ್ಲಾದ್ರೂ ಮುಸ್ಲಿಂ ಕಂಟ್ರಿಯಲ್ಲಿ ಇದೆಯಾ? ಮುಸ್ಲಿಂ ಅವರು ಮತ್ತೆ ಹಿಂದೂಗಳು ಎಲ್ಲ ಕೂಡ ಇಲ್ಲಿ ಅಣ್ಣ ತಮ್ಮನ ತರ ಬಾಳ್ತಾ ಇದ್ದಾರೆ. ನಜೀರ್ ಅಹಮದ್ ಮತ್ತೆ ನಮ್ಮ ಇವರು ಯಾರು, ಜಮೀರ್ ಅಹಮದ್ ಅವರೆಲ್ಲ ಕೂಡ ಮಿನಿಸ್ಟರ್ ತಗೊಂಡು ಈ ಹಿಂದೂಗಳಿಗೆ ಮತ್ತೆ ಮುಸ್ಲಿಮ್ಸ್ಗೆ ಕಿಚ್ಚಿಡೋ ಕುತಂತ್ರ ಮಾಡ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಇವ್ರು ಜಮೀರ್ ಅಹಮದ್ ಒಂದು ಪ್ಲಾನ್ ಇದೆ. ಜಮೀರ್ ಅಹಮದ್ ಅವರೇ, ನಿಮ್ ಪ್ಲಾನ್ ನನ್ಗೆ ಗೊತ್ತಿದೆ. ಏನಂತ ಹೇಳಿದ್ರೆ, ಇಡೀ ಕರ್ನಾಟಕದಲ್ಲಿ ಕನಿಷ್ಠ ಒಂದು 5 ಲಕ್ಷ 10 ಲಕ್ಷ ಎಕರೆ ಜಮೀನನ್ನು ವಕ್ಫ್ ಬೋರ್ಡ್ ಮಾಡ್ಕೊಂಡ್ಬಿಟ್ರೆ, ಎಲ್ಲೋ ಒಂದ್ ಕಡೆ ಯಾರೋ ಪಾಣಿಗಳು ತಗೊಬಂದು ಅವೆಲ್ಲ ಕೂಡ ವಕ್ಫ್ ಬೋರ್ಡ್ ಹಾಕೊಂಡ್ಬಿಡೋಣ ಅಂತ ನಿಮ್ಮ ಕುತಂತ್ರ ಹುನ್ನಾರ. ಇದಕ್ಕೆ ಕರ್ನಾಟಕದ ನಾಗರಿಕರು ಬಿಟ್ಕೊಡೋದಿಲ್ಲ. ಈ ತರ ನೀವು ಸಮಾಜದಲ್ಲಿ ಬೆಂಕಿ ಇಡೋ ಕಾರ್ಯಕ್ರಮಗಳಿಗೆಲ್ಲ ಕೈ ಹಾಕ್ಬಾರ್ದು. ಯಾಕೆ ಅಂತ ಹೇಳಿದ್ರೆ, ಇವತ್ತು ನೀನು ಅಧಿಕಾರದಲ್ಲಿದೆಯಾ, ನಾಳೆ ವಿರೋಧ ಪಕ್ಷಕ್ಕೆ ಬರ್ತೀಯಾ, ಇನ್ನೊಂದ್ಸಲ ನೀನ್ ಅಧಿಕಾರದಲ್ಲೇ ದೂರ ಆಗ್ಬಿಡ್ತೀಯ. ಯಾಕಂದ್ರೆ ನೀನ್ ದೂರ ಆದ್ಮೇಲೆ ಕೂಡ ಈ ಕಿಚ್ಚು ಹಂಗೆ ಉರಿತಾ ಇರ್ತದೆ. ಯಾಕೆ ಅಂತ ಹೇಳಿದ್ರೆ, ಈ ಭಾರತದಲ್ಲಿರೋ ಜಮೀನೆಲ್ಲ ಈ ಭಾರತೀಯರದು, ಈ ವಕ್ದು ಅಲ್ಲ, ಇನ್ನೊಬ್ಬರದು ಅಲ್ಲ. ಈ ದೇಶ ಇರೋದು ಹಿಂದೂಸ್ತಾನದಲ್ಲಿ, ಹಿಂದೂಗಳಿಂದ ಈ ದೇಶ ಇದೆ. ಪಾಕಿಸ್ತಾನ ಅಂತ ಹೇಳ್ಬಿಟ್ಟು ಬೇರ್ಪಟ್ಟಾಗ ಆ ಟೈಮಲ್ಲಿ ಪಾಕಿಸ್ತಾನಕ್ಕೆ ಅಂತ ಹೇಳ್ಬಿಟ್ಟು ಒಂದಷ್ಟು ಜಮೀನು, ಚದರ ಕಿಲೋಮೀಟರ್ಗಳಷ್ಟು ಜಮೀನು ಕೊಟ್ಟಿದ್ದಾರೆ. ಅಲ್ಲೋಗ್ಬಿಟ್ಟು ವಕ್ಫ್ ಬೋರ್ಡ್ ಬೋರ್ಡ್ ಹಾಕಪ್ಪ ನೀನು. ಭಾರತದಲ್ಲಿ ರಾಜ್ಯ ರಾಜ್ಯಗಳಲ್ಲಿ, ಸಮಾಜ ಸಮಾಜಗಳಲ್ಲಿ ಕಿಚ್ಚಿಡೋ ಕಾರ್ಯಕ್ರಮ ಮಾಡಬೇಡ. ಇಲ್ಲಿ ವಕ್ಫ್ ಬೋರ್ಡ್ ವಕ್ಫ್ ಬೋರ್ಡ್ ಅಂತ ಆಗ್ತಾ ಇದೆಯಲ್ಲ, ವಕ್ಫ್ ಬೋರ್ಡ್ ಯಾವಾಗಿಂದ ಬಂದಿದೆ? ಅದಕ್ ಮೊದಲು ಜಮೀನ್ ಯಾರ್ದು? ಅದಕ್ ಮೊದಲು ಜಮೀನ್ ಯಾರ್ದು? ಮೊದಲು ಮುಸ್ಲಿಮ್ಸ್ ಬಂದು ಇಲ್ಲಿ ದಂಡಯಾತ್ರೆ ಮಾಡಿದಾಗ, ಅದಕ್ಕಿಂತ ಮೊದಲು ಹಿಂದೂ ರಾಜರು ಇಲ್ಲಿ ಇಡೀ ಸಮೃದ್ಧಿ ಭಾರತ ಏನು ಇಲ್ಲಿಂದ ಕನ್ಯಾಕುಮಾರಿ ಅದರಿಂದ ಮೇಲ್ಪಟ್ಟ ಆ ಎಲ್ಲಾ ಭಾಗಗಳಲ್ಲಿ ಹಿಂದೂಗಳೇ ಆಳ್ತಾ ಇದ್ರು. ಅವಾಗ ಅದೆಲ್ಲ ಹಿಂದೂಗಳಿದೆಲ್ಲ, ವಕ್ಫ್ ಬೋರ್ಡ್ ಎಲ್ಲಿಂದ ಬಂತು? ಈ ಮಂತ್ರಾಲಯ ಕೊಟ್ಟಿರೋ ಜಮೀನ್ ಕೂಡ ನಮ್ದು ಅಂತ ಹೇಳ್ತಿರಲ್ಲ, ನಿಮಗೆ ಬರೋಕ್ಕಿಂತ ಮೊದಲು ಆ ಜಮೀನ್ ಯಾರ್ದು? ಹಿಂದೂಗಳದ್ದು, ಈ ದೇಶದ್ದು, ಹಿಂದೂಸ್ತಾನದ್ದು. ನೀವು ಈ ರೀತಿ ಬೆಂಕಿ ಇಡೋ ಕೆಲಸ ಜಮೀರ್ ಅಹಮದ್, ಇದನ್ನ ನಿಲ್ಸು ನೀನು. ನಿನ್ನ ಕುಮಾರಸ್ವಾಮಿ ಅವ್ರ ಭಿಕ್ಷೆಯಿಂದ, ದೇವೇಗೌಡರ ಭಿಕ್ಷೆಯಿಂದ ನೀನ್ ರಾಜಕೀಯಕ್ಕೆ ಬಂದಿದೀಯಾ. ಆರ್ಥಿಕವಾಗಿ ಇವತ್ತು ರಾಜ್ಯದಲ್ಲೇ ನಂಬರ್ 1 ಸ್ಥಾನದಲ್ಲಿ ಇದೀಯಾ. ಆ ಭಿಕ್ಷೆ ನೀನ್ ಕೊಟ್ಟಿರೋದು ಯಾರು? ದೇವೇಗೌಡರು. ದೇವೇಗೌಡರು ನೀನು ಒಂದೊಂದು ರೂಪಾಯಿ ಹಾಕಿ ಖರೀದಿ ಮಾಡ್ತೀನಿ ಅಂತ ಹೇಳಿದ್ರೆ, ತಿಂದ ಮನೆಗೆ ನೀನು ಬೆಂಕಿ ಹಚ್ಚೋ ನೀಚ ವ್ಯಕ್ತಿ ನೀನು. ನಿನ್ನಂತ ನೀಚ ವ್ಯಕ್ತಿ ಇನ್ನೊಬ್ರು ಇರೋದಿಲ್ಲ. ನೀನು ಅವ್ರೇನಾದ್ರೂ ನಿನ್ಗೆ ಆಶ್ರಯ ಕೊಟ್ಟಿಲ್ಲ ಅವತ್ತು ಅಂತ ಹೇಳಿದ್ರೆ, ನೀನ್ ಬೆಳೀತಾ ಇದ್ದ? ನೀನ್ ಟ್ರಾವೆಲ್ಸ್ ಬೆಳೀತಾ ಇದ್ದ? ಪ್ರತಿದಿನ ನಿನ್ ಟ್ರಾವೆಲ್ಸ್ ಅಲ್ಲಿ ನಡೀತಾ ಇರೋದು ಪ್ರಯಾಣ ಮಾಡ್ತಾ ಇರೋದು ಹಿಂದೂಗಳು. ಹಿಂದೂಗಳಿಂದ ಬರ್ತಾ ಇರೋ ದುಡ್ಡಲ್ಲಿ ನೀನ್ ರಾಜಕಾರಣ ಮಾಡ್ತಾ ಇದೀಯಾ, ಮತ್ತೆ ಹಿಂದೂಗಳಿಗೆ ಕಿಚ್ಚುಡೋ ಕೆಲಸ ಮಾಡ್ತಾ ಇದೀಯಾ. ಮಿಸ್ಟರ್ ಜಮೀರ್ ಅಹ್ಮದ್, ನೀನು ಇವತ್ತು ಇರ್ತೀಯ, ನಾಳೆ ದಿನ ನೀನು ಈ ಭೂಮಿಯಲ್ಲಿ ಮುನ್ನಾಗ್ತೀಯ. ಅವತ್ತು ನೀನು ಒಳ್ಳೇದ್ ಮಾಡಿರೋದು ಉಳ್ಕೊಂಡು ಹೋಗ್ಬೇಕು. ಆ ತರ ನಡ್ಕೊಂಡು ಎಚ್ಚರಿಕೆ ನಾನು ಕೊಡ್ತಾ ಇದೀನಿ. ಇವೆಲ್ಲ ಕೂಡ ನೀವು ನಿಲ್ಸ್ಬೇಕು. ಕಾಂಗ್ರೆಸ್ ಅವರು ಏನು ಈ ತರ ದೌರ್ಜನ್ಯಗಳು ಹಿಂದೂಗಳ ಮೇಲೆ ಮಾಡ್ತಾ ಇದೀರಿ. ಮಿಸ್ಟರ್ ಕೃಷ್ಣ ಬೈರೇಗೌಡ, ಡಿಸಿಗಳನ್ನ, ಎಸಿಗಳನ್ನ, ತಾಲೂಕು ದಂಡಾಧಿಕಾರಿಗಳನ್ನ ವಿಡಿಯೋ ಕಾನ್ಫರೆನ್ಸ್ ತಗೊಂಡು ಬೈಯೋದಲ್ಲ. ನಿನ್ಗೆ ಮಾನ ಮರ್ಯಾದೆ ಇದ್ರೆ ಫಸ್ಟ್ ಈ ಕೆಲಸ ಮಾಡೋದನ್ನ ನಿಲ್ಸು. ಏನು ಈ ಅಧಿಕಾರಿಗಳು ವಕ್ಫ್ ಬೋರ್ಡ್ ಸೇರಿಸ್ತಾ ಇದ್ದಾರಲ್ಲ, ಇದನ್ನ ನಿಲ್ಸು. ನೀನು ಅಡ್ಮಿನಿಸ್ಟ್ರೇಷನ್ ತಗೊಳ್ಳೋ ಯೋಗ್ಯತೆ ಇಲ್ಲ ನಿನಗೆ. ನಿನ್ನ ಅಡ್ಮಿನಿಸ್ಟ್ರೇಷನ್ ಅಲ್ಲಿ, ನಿನ್ ಡಿಪಾರ್ಟ್ಮೆಂಟ್ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಆ ವಿಚಾರ ತಗೊಳ್ಳೋ ಯೋಗ್ಯತೆ ಇಲ್ಲ. ನೀನು ದೊಡ್ಡದಾಗಿ ಒಂದು ವಿಡಿಯೋ ಕಾನ್ಫರೆನ್ಸ್, ಅದಕ್ಕೊಂದು ಮೀಡಿಯಾದವ್ರು ಇಟ್ಕೊಂಡು ಬೈಯೋದು, ಬೈದಿರೋದ್ರಿಂದ ಕೆಲಸಗಳಾಗಿದೆಯಾ? ಇದೇನಾದ್ರೂ ನೋಟಿಸ್ಗಳು ಕೊಡೋದು ಇಲ್ಲ ವಕ್ಫ್ ಬೋರ್ಡ್ಸ್ ಅಂತ ಸೇರೋದು, ಇದೇನಾದ್ರೂ ತಗ್ಗಿದೆಯಾ? ಇದನ್ನಾದ್ರೂ ಕಡಿಮೆ ಮಾಡಿದಾರಾ? ಫಸ್ಟ್ ಅದನ್ನ ನಿಲ್ಸು. ಆಮೇಲೆ ನೀನ್ ಹಿಂದೂಗಳ ಹತ್ರ ಬಂದು ಇದ್ರ ಬಗ್ಗೆ ಎಕ್ಸ್ಪ್ಲನೇಷನ್ ಕೊಡು. ಅದು ಬಿಟ್ಬಿಟ್ಟು ನೀನ್ ಸುಮ್ನೆ ವಿಡಿಯೋ ಕಾನ್ಫರೆನ್ಸ್ ಇದ್ರೆ ಕೆಲಸಗಳು ನಡೆಯೋದಿಲ್ಲ. ನೀವು ಏನ್ ಮಂತ್ರಿ ಮಂಡಲ ಇದೆ, ನಿಮ್ಮ ಮುಖ್ಯಮಂತ್ರಿ ಇದಾರೆ, ನೀವು ಅಧಿಕಾರಿಗಳಿಗೆ ಲೆಕ್ಕನೇ ಇಲ್ಲ. ನಿಮ್ಮ ಒಂದು ಶಿಸ್ತಿನ ಪ್ರೋಟೋಕಾಲ್ ಏನಿದೆ ಅದು ಯಾವುದು ಕೂಡ ಅವ್ರಿಗೆ ನೀವು ಲೆಕ್ಕನೇ ಇಲ್ಲ. ಯಾಕಂದ್ರೆ ನೀವೆಲ್ಲ ತೃಣಮೂಲರಾಗ್ಬಿಟ್ಟಿದ್ದೀರಿ. ಅಫಿಷಿಯಲ್ಸ್ಗೆ, ಸರ್ಕಾರಿ ನೌಕರರಿಗೆ ನೀವೆಲ್ಲ ತೃಣಮೂಲ ಆಗ್ಬಿಟ್ಟಿದ್ದೀರಿ. ದಯವಿಟ್ಟು ನೀವು ಅಧಿಕಾರನ ಅಡ್ಮಿನಿಸ್ಟ್ರೇಷನ್ ಇಟ್ಕೊಳ್ರಿ. ಇಲ್ಲ ಅಂತ ಹೇಳಿದ್ರೆ ನೀವು ಅಧಿಕಾರಿಗಳು ನಿಮ್ಮನ್ನ ಫುಟ್ಬಾಲ್ ಆಡ್ಬಿಡ್ತಾರೆ. ಇದಂತೂ ಹೇಳ್ತಾ ಇದೀವಿ. ಯಾಕೆಂತ ಹೇಳಿದ್ರೆ ನಿಮ್ಗೆ ಆ ಡಿಪಾರ್ಟ್ಮೆಂಟಿನ ಹಿಡಿತ ನಿಮ್ಗೆ ಬರ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಯಾವ ತರ ಜನರಿಗೆ ಸೇವೆ ಮಾಡ್ತೀರಾ? ಎಲ್ಲಾ ಮಿನಿಸ್ಟರ್ಗಳು ಹಂಗೆ ಆಗಿದ್ದಾರೆ. ದಯವಿಟ್ಟು ವಕ್ಫ್ ಬೋರ್ಡ್ ಏನಾದ್ರು ರೈತರದ್ದು ವಕ್ಫ್ ಬೋರ್ಡ್ ಜಮೀನಲ್ಲಿ ಪಾಣಿಯಲ್ಲಿ ವಕ್ಫ್ ಬೋರ್ಡ್ ಅಂತ ಬಂದಿದ್ರೆ ನಮ್ಮನ್ನ ಸಂಪರ್ಕ ಮಾಡಿ, ನಮ್ಗೆ ಮಾಹಿತಿ ಕೊಡಿ. ನಾವು ನಮ್ಮ ಪಕ್ಷದವ್ರಿಗೆ, ಹಿರಿಯರಿಗೆ, ವಿಜೇಂದ್ರ ಅಣ್ಣ ಅವ್ರಿಗೆ, ಮುನ್ಶಾಮಣ್ಣ ಅವ್ರಿಗೆ, ಆರ್ ಅಶೋಕ್ ಅವ್ರಿಗೆ, ಚಲವಾದಿ ನಾರಾಯಣ ಸ್ವಾಮಣ್ಣ ಅವ್ರಿಗೆ ಈ ಮುಂದಿನ ಬರೋ ತಿಂಗಳ 9ನೇ ತಾರೀಕಿಂದ ಸೆಷನ್ ಸ್ಟಾರ್ಟ್ ಆಗ್ತಾ ಇದೆ, ಚಳಿಗಾಲದ ಅಧಿವೇಶನ ಬೆಳಗಾಮಲ್ಲಿ. ಈ ಮುಳಬಾಗಲ್ದು ಒಂದು ಸಮಾಚಾರ ಅಲ್ಲಿ ನಾವು ಧ್ವನಿ ಎತ್ತಕ್ಕೂ ನಾವು ಕೂಡ ಆಲ್ರೆಡಿ ನಮ್ ದೊಡ್ಡವ್ರ ಹತ್ರ ಮಾತಾಡಿದೀವಿ. ಮಠ ಮಾನ್ಯಗಳು ಅವನ್ನ ನೀವು ಮುಟ್ಟಕ್ಕೆ ನಿಮ್ಗೆ ಶಕ್ತಿ ಇಲ್ಲ, ಮುಟ್ಟಬಾರ್ದು. ಅವೆಲ್ಲ ಕೂಡ ದೈವಸ್ಥಾನಗಳು, ಅವಕ್ಕೂ ಕೈ ಹಾಕ್ತಾ ಇದೀರಾ, ಮಶಾನಲ್ಲಿ ಕೈ ಹಾಕ್ತಾ ಇದೀರಾ. ಆ ಊರು ಊರುಗಳೇ ಹಿಂದೂಗಳಿದ್ರೆ ಅದನ್ನ ತಗೊಂಡೋಗ್ಬಿಟ್ಟು ವಕ್ಫ್ ಬೋರ್ಡ್ ಮಾಡ್ತೀರಲ್ಲ, ಯಾವ್ದ್ರಿ ನೀವು ಮಾಡ್ತಾ ಇರೋದು ನೀವು? ಇಂಥ ಕುತಂತ್ರ ಅನ್ಯಾಯಗಳೆಲ್ಲ ನಿಲ್ಸ್ಬೇಕು. ಮತ್ತೆ ಇನಾಮತಿ ಜಮೀನುಗಳು, ತೋಟಿ ಇನಾಮತಿ, ನೀರ್ಗಿಟ್ಟಿ ಇನಾಮತಿ, ಮಠ ಮಾನ್ಯಗಳು ಅವನ್ನು ಕೂಡ ಏನ್ ಮಾಡ್ತಾ ಇದಾರೆ, ಪ್ರಬಲರು ಬಂದು ಅದನ್ನ ಆಕ್ಯುಪೈ ಮಾಡ್ಕೊಂಡು ಅವ್ರಿಗೆಲ್ಲ 10,000 20,000 ಕೊಟ್ಟು ಅವ್ರಿಗೆ ಮೋಸ ಮಾಡ್ತಾ ಇದಾರ. ಇದು ಕೂಡ ಯಥಾಸ್ಥಿತಿ ಮಾಡ್ಬೇಕು ಅಂತೇಳಿ ನಾನು ಎಲ್ಲ ದಂಡಾಧಿಕಾರಿಗಳಿಗೆ, ರೆವಿನ್ಯೂ ಪ್ರಿನ್ಸಿಪಾಲ್ ಸೆಕ್ರೆಟರಿ ಅವ್ರಿಗೂ ಕೂಡ ಇದು ಮಾಹಿತಿ ತಿಳಿಸೋ ಒಂದು ಕಾರ್ಯಕ್ರಮ ಇದೆ. ದಯವಿಟ್ಟು ಯಾರು ತೊಂದರೆ ಆಗಿದ್ರು ಕೂಡ ಸಹ ನಮ್ಮನ್ನ ಸಂಪರ್ಕಿಸಿ ಅಂತೇಳಿ ನನ್ನ ಮಾತು ಮುಗಿಸ್ತೇನೆ. ಧನ್ಯವಾದಗಳು.